ಮುಕ್ತೇಶಪುರ ಅಂತ ಕರಿತಿದ್ರು, ಮುಕ್ತಿಪುರ ಅಂತ ಕರಿತಿದ್ರು, ಮೂವತ್ತುಂಬಾಡು ಅಗ್ರಹಾರ ಅಂತ ಕರಿತಿದ್ರು.
ಅಲ್ಲಿ ಮೂರು ಗರ್ಭಗೃಹಗಳು ಜೊತೆಗೆ ಮೂರು ಮುಖಮಂಟಪ ಹಾಗೂ ಎರಡು ನವರಂಗ ಅಂದರೆ
ಮಾಡಿ ಅವ್ನ್ ಪೂಜೆ ಮಾಡಿ ಹೋದ್ರೆ ಮುಕ್ತಿ ದೊರೆಯುತ್ತ ಅನ್ನುವಂಥ ಉದ್ದೇಶದಿಂದ ಅವನ ಹೆಸರು ಮುಕ್ತೇಶ್ವರ ಅಂತ ಬಂದಿತ್ತು.
ಪುರಾತನ ಕಾಲದ ದೇವಸ್ಥಾನಗಳಿವು.
ಆತ್ಮೀಯ PURANIK VLOGS ವೀಕ್ಷಕರಿಗೆ ಐತಿಹಾಸಿಕ ನಗರಿ ಮುತ್ತಗಿಗೆ ಸ್ವಾಗತ.
ನಾವು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆ ಗ್ರಾಮದಲ್ಲಿ ಇದ್ದೀವಿ. ಈ ಗ್ರಾಮದ ಇತಿಹಾಸವನ್ನು ಎರಡು ಆಯಾಮದಿಂದ ನಾವು ನೋಡ್ಬೋದು. ಒಂದು ಪೌರಾಣಿಕ ಹಿನ್ನೆಲೆ ಒಳಗೆ, ಇನ್ನೊಂದು ಐತಿಹಾಸಿಕ ಹಿನ್ನೆಲೆ ಒಳಗೆ. ಈ ಊರಿನ ಇತಿಹಾಸವನ್ನು ಸಾರುವ ಹದಿನಾಲ್ಕು ಶಾಸನಗಳು ಈ ಗ್ರಾಮದಲ್ಲಿ ಸಿಗ್ತವ. ಈ ಗ್ರಾಮಕ್ಕೆ ಸಂಬಂಧಿಸಿದಂಥ ಇನ್ನೊಂದು ಶಾಸನ ಇಲ್ಲಿಯ ಪಕ್ಕದಲ್ಲಿ ಮನಗೂಳಿ ಗ್ರಾಮದೊಳಗೆ, ಅಲ್ಲಿನೂ ಕೂಡ ಒಂದು ಶಾಸನ ಈ ಊರಿಗೆ ಸಂಬಂಧಪಟ್ಟಂತೆ ಇರುವಂಥ ಒಂದು ಶಾಸನ ನಮಗಲ್ಲೇ ಸಿಗ್ತದೆ. ಪೌರಾಣಿಕ ಹಿನ್ನೆಲೆಯಲ್ಲಿ ನೋಡಬೇಕಾದ್ರೆ ಇದನ್ನು ಮುಕ್ತೇಶಪುರ ಅಂತ ಕರಿತಿದ್ರು, ಮುಕ್ತಿಪುರ ಅಂತ ಕರಿತಿದ್ರು, ಮೂವತ್ತುಂಬಾಡು ಅಗ್ರಹಾರ ಅಂತ ಕರಿತಿದ್ರು. ಇದು ಒಂದು ಕಾಲಕ್ಕೆ ಒಂದು ದೊಡ್ಡ ಅಗ್ರಹಾರ ಆಗಿತ್ತು, ವಿದ್ಯಾ ಕೇಂದ್ರ ಆಗಿತ್ತು. ಇಲ್ಲಿ ಅನೇಕ ಸುತ್ತಮುತ್ತಲು ಅನೇಕ ಗ್ರಾಮಗಳ ಅವ, ತಳೆವಾಡ, ನಾಗವಾಡ, ಅಬ್ಬಿಹಾಳ, ಗೊಳಸಂಗಿ, ಬಾಗೇವಾಡಿ, ಮನಗೂಳಿ, ಮಲ್ಘಾಣ್, ತೆಲಗಿ ಈ ಎಲ್ಲ ಗ್ರಾಮಗಳ ಕೇಂದ್ರ ಸ್ಥಳ, ಒಂದು ವಿದ್ಯಾ ಕೇಂದ್ರ ಇದು ಆಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ಅನೇಕ ಮಾಹಿತಿಗಳು ಸಿಗ್ತವೆ. ಒಂದು ಶಾಸನ ಹನ್ನೊಂದನೇ ಶತಮಾನದಲ್ಲಿ ಸಿಗುವಂಥ ಶಾಸನ, ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ದಾಖಲಾದಂಥ ಶಾಸನ ಇದು. ಸಂಗಮೇಶ್ವರ ದೇವಾಲಯದಲ್ಲಿ ಈ ಶಾಸನದ ಲಭ್ಯತೆಯ ಬಗ್ಗೆ ಶಾಸನ ಸಂಪುಟದಲ್ಲಿ ಅದು ಪ್ರಕಟ ಆಗ್ಯದ. ಅದ್ರ ಪ್ರಕಾರ ಚಾಳುಕ್ಯ ದೊರೆ ಆರನೇ ವಿಕ್ರಮಾದಿತ್ಯ ಅವ ತನ್ನ ಗುರುವಾದಂತಹ ವಿಷ್ಣು ಭಟ್ಟನಿಗೆ ಈ ಗ್ರಾಮವನ್ನು, ಮುತ್ತಿಗೆ ಗ್ರಾಮವನ್ನು ದಕ್ಷಿಣೆಯ ರೂಪದಲ್ಲಿ ಕೊಟ್ಟ ಅಂತ ಹೇಳಿ ಆ ಶಾಸನ ನಮ್ಗೆ ಹೇಳ್ತದೆ. ಆ ವಿಷ್ಣು ಭಟ್ಟನ ಮಗ ಗೋವಿಂದ ದೇವ ಅಂತಿದ್ದ. ಅವನು ಈ ಗ್ರಾಮದಲ್ಲಿ ಆ ರಾಮೇಶ್ವರ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲೇ ವಿದ್ಯಾಕೇಂದ್ರದಲ್ಲಿ ಇದ್ದಂತಹ ಯೋಗೀಶ್ವರ ದೇವರಿಗೆ ಅದನ್ನು ಮತ್ತೆ ದಾನವಾಗಿ ಕೊಟ್ಟ ಅನ್ನೋದ್ರ ಬಗ್ಗೆ ಒಂದು ಶಾಸನ ಹೇಳ್ತದೆ.
ಹದಿನಾಲ್ಕು ಶಾಸನ ಪ್ಲಸ್ ಒಂದು ಮನಗುಳಿಯಲ್ಲಿರುವಂಥ ಶಾಸನ, ಹದಿನೈದು ಶಾಸನಗಳನ್ನು ನಾವು ತೆಗೆದುಕೊಂಡ್ರೆ ಬಹುತೇಕ ಶಾಸನಗಳು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದುದು ಇಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ಕೇಶವ ದೇವರಿಗೆ ಸಂಬಂಧಪಟ್ಟಂತೆಯೇ ಬಹುತೇಕ ಶಾಸನಗಳು ಹೇಳ್ತಾವ. ಹನ್ನೊಂದು ನೂರ ನಲವತ್ತೆರಡರ ಶಾಸನ ಒಬ್ಬ ಶೈವ ವೈಶ್ಯನಾದಂತಹ ಸೋಮಿ ಶೆಟ್ಟಿ ಅನ್ನವ ಉತ್ತರದ ಅಭಿಮುಖವಾಗಿ ಕೇಶವ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದು ಒಂದು ಶಾಸನ ಅದ. ಹನ್ನೊಂದು ನೂರ ಅರವತ್ತೈದರೊಳಗ ಇನ್ನೊಬ್ಬ ಕಹಿ ಶೆಟ್ಟಿ ಅನ್ನವ ದಕ್ಷಿಣಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದಂತಹ ಪ್ರಸನ್ನ ಕೇಶವ ದೇವಾಲಯದ ಬಗ್ಗೆ ಅದು ಉಲ್ಲೇಖದ. ಇನ್ನು ನಾನು ಈಗ ನಿಂತು ಮಾತಾಡ್ತಾ ಇರುವಂತಹ ಈ ದೇವಾಲಯ ಈಗ ಇಲ್ಲೇ ಸ್ಥಳೀಯರು ಲಕ್ಷ್ಮೀನಾರಾಯಣ ದೇವಾಲಯ ಅಂತ ಕರೀತಾರೆ. ಇಲ್ಲಿ ಇರುವಂತಹ ಒಂದು ಶಾಸನ ಹನ್ನೊಂದು ನೂರ ಎಂಬತ್ತೊಂಬತ್ತರೊಳಗಿಂದು ಚೌಡಿ ಶೆಟ್ಟಿ ಎಂಬ ಒಬ್ಬ ವ್ಯಾಪಾರಿ ಆ, ಲಕ್ಷ್ಮೀ ನರಸಿಂಹ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಅವನು ಮತ್ತು ಆ ಶ್ರೀ ಶಂಕರ ಮುನಿ ಅಂತ ಹೇಳಿ ಒಂದು ಉಲ್ಲೇಖದ. ಆ ಶಂಕರ ಮುನಿ ಇಬ್ಬರು ಸೇರಿ ರಾಜನಿಗೆ ಬಿನ್ನಹವನ್ನ ಮಾಡಿ ಈ ದೇವಸ್ಥಾನಕ್ಕೆ ಬೇಕಾಗಿರುವಂತಹ ಆ, ಪೂಜೆಗೆ ಬೇಕಾಗಿರುವಂತಹ ವಸ್ತುಗಳನ್ನು ನೀಡಲಿಕ್ಕೆ ಅವರು ವಿನಂತಿ ಮಾಡಿಕೊಂಡಿದ್ರ ಬಗ್ಗೆ ಒಂದು ಶಾಸನ ಹೇಳ್ತದೆ. ಈ ಈ ದೇವಸ್ಥಾನವನ್ನು ತೆಗೆದುಕೊಂಡ್ರೆ ಇದಕ್ಕೆ ಅವಳಿ ಗುಡಿ ಅಂತಲೂ ಕೂಡ ಪುರಾಣದಲ್ಲಿ ಪ್ರಚಲಿತವಾಗಿ ಹೇಳ್ಕೊಂಡು ಬಂದಾರ. ಶ್ರೀ ಲಕ್ಷ್ಮೀನಾರಾಯಣ ಗುಡಿ ಮತ್ತು ಚನ್ನಿಗರಾಯ ಮಂದಿರ ಅಂತ ಈ ಅವಳಿ ಗುಡಿಯನ್ನ ಹೇಳಲಾಗ್ತದೆ. ಆ ಚಲುವರಾಯನ ಈ ಮಂದಿರದೊಳಗ ಈಗ ಸದ್ಯಕ್ಕೆ ಒಂದು ದೇವಸ್ಥಾನದೊಳಗ ಗರ್ಭಗುಡಿ ಒಳಗ ಆ ಲಕ್ಷ್ಮೀನಾರಾಯಣನ ಮೂರ್ತಿ ಪೂಜೆಗೊಳ್ಳಿಕತ್ತದ. ಇನ್ನೊಂದು ಗರ್ಭಗುಡಿಯೊಳಗ ಚಲುವರಾಯನ ಮಂದಿರದೊಳಗ ಆ, ಶ್ರೀ ದೇವನ ಪಾದುಕೆಗಳ ಇರುವುದನ್ನ ನಾವು ನೋಡ್ಬೋದು. ಈಗ ಅಲ್ಲೇ ಇತ್ತೀಚೆಗೆ ದತ್ತಾತ್ರೇಯನ ಮೂರ್ತಿಯನ್ನ ಕೂಡಿಸಿ ಇದು ಪೂಜೆಯನ್ನ ಮಾಡ್ಲಿಕತ್ತಾರ. ಇದಿಷ್ಟು ಈ ದೇವಸ್ಥಾನದ ಒಂದಿಷ್ಟು ಐತಿಹ್ಯಗಳು. ಅವಳಿ ಮಂದಿರ ಅಂತ ನಾವೇನೀಗ ಚರ್ಚೆ ಮಾಡ್ತಾ ಇದ್ವಿ, ಈ ಅವಳಿ ಮಂದಿರದ ಈ ಭಾಗದಲ್ಲಿ ಇರುವಂತಹ ಭಾಗ ನವರಂಗ. ನವರಂಗದ ನಂತರ ಇದು ಗರ್ಭಗುಡಿಯ ಮುಂಭಾಗ, ಇದಕ್ಕೆ ಅಂತರಾಳ ಅಂತ ಕರೀತಾರ. ಈಗ ಇಲ್ಲಿಯ ಸ್ಥಳೀಯರ ಹೇಳಿಕೆ ಪ್ರಕಾರ ಇಲ್ಲಿರುವಂತಹ ಸ್ಟ್ರಕ್ಚರ್ ಈಗ ಇದು ಬದಲಾವಣೆ ಆಗ್ಯದ. ಅಂತರಾಳದ ನಂತರ ಗರ್ಭಗುಡಿ. ಈ ಗರ್ಭಗುಡಿಯ ಬಾಗಿಲದ ಪಟ್ಟಿಕೆಗಳನ್ನು ನಾವು ಗಮನಿಸಿದ್ರೆ ಅತ್ಯದ್ಭುತ ಒಂದು ಶಿಲ್ಪಕಲೆಯನ್ನು ಗಮನಿಸ್ಬೋದು. ಇಲ್ಲೇ ಶೈವ ಶಿಲ್ಪಗಳು ಅವ, ಡಮರುಗ ಆಗಿರ್ಬೋದು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಆಯುಧಗಳನ್ನ ಹಿಡಿದಂತಹ ಶಿಲ್ಪಗಳು, ಅತ್ಯಂತ ಸುಂದರವಾದಂತಹ ಕೆತ್ತನೆಯನ್ನ ಈ ಪಟ್ಟಿಗಳನ್ನ, ಬಾಗಿಲು ಪಟ್ಟಿಗಳಂತ ಏನು ಕರಿತೀವಿ, ಆ ಬಾಗಿಲು ಪಟ್ಟಿಗಳನ್ನ ನಾವು ಗಮನಿಸ್ಬೋದು.
ಆ, ಒಳಗಡೆ ಒಂದು ಪಾದುಕೆಗಳವ. ಆ, ಇ- ಇತ್ತೀಚೆಗೆ ದತ್ತಾತ್ರೇಯ ಮೂರ್ತಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದನ್ನು ಗಮನಿಸ್ಬೋದು. ಇದೇ ದೇವಸ್ಥಾನದ ಒಂದು ಪ್ರಾಕಾರದಲ್ಲಿ ಆ, ಅತ್ಯಂತ ಪುರಾತನವಾದಂತಹ ವೀರಭದ್ರ ದೇವರ ಮೂರ್ತಿ ಮತ್ತು ಹನುಮಂತ ದೇವರ ಮೂರ್ತಿಯನ್ನು ನಾವು ನೋಡ್ಬೋದು. ಇನ್ನೊಂದು ಗರ್ಭಗುಡಿಯಲ್ಲಿ ಆ, ರುಕ್ಮಿಣಿ ಮತ್ತು ವಿಠೋಬ ದೇವರ ಆ, ಮೂರ್ತಿಗಳನ್ನು ಇಟ್ಟು ಈಗ ಪೂಜೆ ಮಾಡುವಂತಹ ಪದ್ಧತಿ ಈಗಲೂ ಕೂಡ ನಾವು ಕಾಣ್ಬೋದು.
ಅಗ್ರಹಾರ ಮುತ್ತಿಗೆ ಸರಿಸುಮಾರು ಹತ್ತನೇ ಶತಮಾನದಲ್ಲಿ ಒಂದು ಪ್ರಮುಖವಾದಂಥ ಒಂದು ಕಲಿಕಾ ಕೇಂದ್ರ ಆಗಿತ್ತು. ಇದಕ್ಕೆ ಕಾಶ್ಮೀರದಿಂದ ಶೈವ ಪಂಥದ ಬ್ರಾಹ್ಮಣರು ಮುನ್ನೂರು ಜನ ಇಲ್ಲಿ ಬಂದು ತಮ್ಮ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳಿ ನಮಗೆ ಶಾಸ್ತ್ರ ಮೂಲಕ ತಿಳಿದು ಬರ್ತದೆ. ಇಲ್ಲಿ ಕಾಳಮುಖ ಪಂಥದ ಲೌಕ ಲಾಕುಳೇಶ ಅವರ ಗುರುವಾದಂಥ ಯೋಗೀಶ್ವರ ಯೋಗೀಶ್ವರವರು ಕಾಳಭೈರವನ ಶಿಷ್ಯ ಅಂಥೇಳಿ ನಮಗೆ ಶಾಸನ ಹೇಳ್ತಾರೆ. ಈ ಒಂದು ದೇವಸ್ಥಾನ ನೋಡ್ತಾ ಇದ್ರೆ ಇದು ಲಕ್ಷ್ಮೀನಾರಾಯಣ ದೇವಸ್ಥಾನ. ಇದು ಪ್ರಮುಖವಾಗಿ ಇದು ನಿರ್ಮಾಣವಾಗಿದ್ದು ದ್ವಿಕೂಟ ಅಂತ ಹೇಳಿ. ತದನಂತರ ಒಂದು ಹತ್ತು ಇಪ್ಪತ್ತು ವರ್ಷ ನಂತರ ಇದೇನಾಯಿತು, ತ್ರಿಕೂಟ ದೇವಸ್ಥಾನಕ್ಕೆ ಪರಿವರ್ತನೆ ಆಯಿತು. ತ್ರಿಕೂಟ ಅಂದರೆ ಮೂರು ಗರ್ಭಗುಡಿ ಇರುವಂಥ ಒಂದು ದೇವಸ್ಥಾನ. ಇಲ್ಲಿ ಮೂರು ಗರ್ಭಗುಡಿಯನ್ನು ನಾವು ಕಾಣ್ತೇವೆ. ಎದುರಿಗೆ ನೋಡ್ತಾ ಇದ್ದೀರಿ, ಇದು ಇದು ಲಕ್ಷ್ಮೀನಾರಾಯಣದ ಒಂದು ಮೂರ್ತಿ ಇದೆ. ಪಕ್ಕದಲ್ಲಿ ಅಲ್ಲಿ ದತ್ತಾತ್ರೇಯ ಇದೆ. ಇಲ್ಲಿ ಇಲ್ಲಿ ವಿಠಲನ ದೇವಸ್ಥಾನ ಈಗ ನಿರ್ಮಾಣ ಮಾಡಿದ್ದಾರೆ. ಇದು ನವರಂಗ ಭಾಗದ ಒಂದು ಕಂಬ ನೋಡ್ತಾ ಇದ್ದೀವಿ ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಮುತ್ತಿಗೆಯಲ್ಲಿ ಇದು ಇದು ಈ ನವರಂಗದ ಕಂಬ ಇದು ವೃತ್ತಾಕಾರವಾಗಿದೆ. ಇದಕ್ಕೆ ಶಿವಸ್ತಂಭ ಅಂತ ಕರಿತೇವೆ. ಶಿವಸ್ತಂಭ ಅಂದರೆ ವೃತ್ತಾಕಾರ ಇರುವಂಥ ಒಂದು ಕಂಬಗಳಲ್ಲಿ ನಾವು ಶಿವಸ್ತಂಭ ಅಂಥೇಳಿ ಶಾ ಶಿಲ್ಪಶಾಸ್ತ್ರದಲ್ಲಿ ಹೆಸರು. ಇದು ಈ ಮುತ್ತಿಗೆ ಗ್ರಾಮದ ನವರಂಗ ಭಾಗದಲ್ಲಿ ಈ ಈ ರೀತಿಯಂಥ ಶಿವಸ್ತಂಭ ಕಾಣ್ತೇವೆ. ಬೇರೆ ಕಡೆ ಎಲ್ಲ ಈ ರೀತಿ ಬ್ರಹ್ಮಸ್ತಂಭ ಇದೆ.
ಬ್ರಹ್ಮಸ್ತಂಭ ಅಂದರೆ ನಾಲ್ಕು ಮುಖಗಳು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಭಾಗದಲ್ಲಿ ದಿಕ್ಕಿಗಳು ನಾಲ್ಕು ಮುಖ ಇರೋದ್ರಿಂದ ಅದಕ್ಕೆ ಬ್ರಹ್ಮಸ್ತಂಭ ಅಂತ ಕರಿತೇವೆ. ಈ ಶೈಲಿ ಎಲ್ಲ ಕಲ್ಯಾಣ ಚಾಲುಕ್ಯರ ಕಾಲ ಶೈಲಿ ಇದೆ. ಸರಿಸುಮಾರು ಹನ್ನೊಂದನೇ ಶತಮಾನದಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿರ್ಬೋದು. ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಮೂರು ಗರ್ಭ ಗೃಹಗಳು ಜೊತೆಗೆ ಮೂರು ಮುಖಮಂಟಪ ಹಾಗೂ ಎರಡು ನವರಂಗ. ಅಂದರೆ ಇದು ನೋಡ್ತಾ ಇದ್ರೆ ನವರಂಗ, ಅದಾದಮೇಲೆ ಅಲ್ಲಿ ಕಾಣ್ತಾ ಇದ್ರಲ್ಲ ಆಮೇಲೆ ಅದೊಂದು ನವರಂಗ, ಎರಡು ನವರಂಗ ಇಲ್ಲಿ ಕಾಣ್ತೇವೆ. ನೇರವಾಗಿ ನೋಡ್ತಾ ಇದ್ರೆ ಅದು ವಿಠಲನ ಗುಡಿ. ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ. ಇದೊಂದು ಗರ್ಭಗುಡಿ ಅಲ್ಲಿ ಬರ್ತದೆ, ಒಳಗೆ ಬರ್ತದೆ ಸ್ವಲ್ಪ. ಅಲ್ಲಿ ದತ್ತಾತ್ರೇಯ ದೇವಸ್ಥಾನ ಪೂಜೆ ಮಾಡ್ತಾರೆ. ಈ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಶುಕನಾಶಿನಿ ಒಳಗೆ ಅಂತರಾಳ ಅಥವಾ ಶುಕನಾಶಿ ಅಂತ ಕರೀತಾರೆ, ಅದು ಇದೆ. ಅದಂತ ಗರ್ಭಗುಡಿ. ಅಂದರೆ ಮೂರು ಸ್ಟ್ರಕ್ಚರ್ ಇವೆ, ನವರಂಗ, ಶು ಅಂತರಾಳ ಮತ್ತು ಗರ್ಭಗೃಹ. ನವರಂಗದ ಮಧ್ಯಭಾಗದಲ್ಲಿ ನಾವು ಪದ್ಮ ನೋಡ್ತೇವೆ. ಎರಡು ನವರಂಗದ ಮಧ್ಯಭಾಗದಲ್ಲಿ ಈ ರೀತಿ ಪದ್ಮಗಳಿವೆ. ದೇವಕೋಷ್ಟಕ ಅಂದರೆ ಮಾಣ, ಒಂದು ಬಾಕ್ಸ್ ಅಂತ ಕರಿತೇವೆ. ಅಲ್ಲಿ ಒಂದು ಒಂದು ತುಕಾರಾಮರದು, ಇಲ್ಲಿ ಜ್ಞಾನದೇವ ಮೂರ್ತಿ, ಇಲ್ಲಿ ಗಣಪತಿ ಮೂರ್ತಿ ಕೋಷ್ಟಕದಲ್ಲಿ. ಈ ಕೋಷ್ಟಕದಲ್ಲಿ ಗಣಪತಿ ಮೂರ್ತಿ ಇದೆ. ಈ ನೋಡ್ತೇವೆ ಅಲ್ಕ, ಇದು ಶಿಲಾಶಾಸನ. ಲಕ್ಷ್ಮೀನಾರಾಯಣ ದೇ ಗರ್ಭಗುಡಿಯ ಬಲಭಾಗದಲ್ಲಿ ಈ ಶಿಲಾಶಾಸನ ನೋಡ್ತೀವಿ. ಶಾಸನ ಅಂತ ಅಂದ್ಕೊಳ್ಳಿ ಒಂದು ಕಾನೂನು ಮಾಡುವಂಥ ಬದಲಿಗೆ ಶಾಸನ ಅಂತ ಕರಿತೀವಿ. ಇವತ್ತಿಗೂ ಕೂಡ ನಾವು ಶಾಸಕಾಂಗ ಅಂಥೇಳಿ ಅದಕ್ಕೊಂದು ನಾವು ಹೆಸರು ಕರಿತೇವೆ. ಯಾರು ನಮ್ಮನ್ನು ಪಕ್ಷವನ್ನು ಆಡಳಿತ ಮಾಡ್ತಾರೆ ಅವ್ರಿಗೆ ನಾವು ಶಾಸಕರು, ಶಾಸನ ರೂಪಿಸುವರು ಅಂಥೇಳಿ ಶಾಸಕಾಂಗ ಅಂಥೇಳಿ ನಾವು ಕರಿತೇವೆ. ಈ ಅದೇ ರೀತಿ ಹಳ ಹಳೆಯ ಕಾಲದಲ್ಲಿ ಶಾಸನ ಬರೆಸುವಂಥ ರೂಢಿ ಇತ್ತು. ಅಂದರೆ ಶಾಸನ ಬರೆಸಿ ಆ ಒಂದು ದೇವಸ್ಥಾನ ಬಗ್ಗೆ ಅಥವಾ ಒಂದು ಮಾಹಿತಿ ತಿಳಿಸ್ಬೇಕಾದ್ರೆ ಈ ರೀತಿಯಾದಂಥ ಶಿಲಾಶಾಸನಗಳನ್ನು ಮತ್ತು ಸ್ತಂಭ ಶಾಸನಗಳನ್ನು ಮತ್ತು ತಾಮ್ರಪಟ ಶಾಸನಗಳನ್ನು ಬರೆಸ್ತಾ ಇದ್ರು. ಇತಿಹಾಸ ಆಕರಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹವಾದಂಥ ಆಕರ ಅಂದರೆ ನಮಗೆ ಶಾಸನಗಳು. ಶಾಸನಗಳಲ್ಲಿ ಶಿಲಾಶಾಸನ ಒಂದು ದೇವಸ್ಥಾನಗಳನ್ನು ನೋಡ್ತಾ ಇದ್ರೆ ಶಿಲಾಶಾಸನವನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಈ ಕಂಬಗಳಲ್ಲಿ, ಬ ಮುಖಮಂಟಪ ಕಂಬಗಳಲ್ಲಿ ಅಥವಾ ಗೋಡೆಯ ಮೇಲೆ ಕೂಡ ಶಾಸನ ಬರೆಸುವಂಥ ರೂಢಿಯನ್ನು ನಾವು ಕಾಣ್ತೇವೆ. ಈ ಶಿಲಾಶಾಸನ ನೋಡ್ತೇವೆ. ಇದು ವೈಷ್ಣವ ದೇವಾಲಯ ಶಿವಾ ಶಾಸನ. ಇದು ಸೂರ್ಯ ಮತ್ತು ಚಂದ್ರ ಈ ಮೂರ್ತಿ ಕಾಣಿಸ್ತಾ ಇದೆಯಲ್ಲ, ಅದು ಇದು ತೊಡೆಯ ಮೇಲೆ ಲಕ್ಷ್ಮಿ ಇದ್ದಾಳೆ. ಪ್ರಾಯಶಃ ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಅದೇ ಶಿಲಾಶಾಸನ ಇರ್ಬೋದು. ಇದು ಇಲ್ಲಿ ಗರುಡ ಇದ್ದಾರೆ, ಇಲ್ಲಿ ನಂದಿ, ಇಲ್ಲಿ ಸ್ವಾಮಿ ಇದ್ದಾರೆ, ಇಲ್ಲಿ ಒಬ್ಬರು, ಇಲ್ಲಿ ಶ ಚಕ್ರ, ಇಲ್ಲಿ ಶಂಖ ಇರ್ಬೋದೇನೋ, ಇದು ಇಲ್ಲ. ಮತ್ತು ಕೆಳಗೆ ಬರ್ತಾರೆ ಇಲ್ಲಿ ಶ್ರೀ ನರಸಿಂಹ ವನ ಸುರೇಂದ್ರ ವಿಶಾಖಠರ ರೌದ್ರವ ನಗ, ಹೀಗೆ ಒಂದು ಶಾಸನ ಪ್ರಾರಂಭ ಆಗ್ತದೆ. ನರಸಿಂಹ ಶಾಸನ ಪ್ರಾರಂಭ ಆಗೋದಂತ ನರಸಿಂಹ ದೇವಸ್ಥಾನ ಶಾಸನ ಹಂಪೆ ವಿಶ್ವವಿದ್ಯಾಲಯ ಪ್ರಕಟಿಸಿರುವಂಥ ಒಂದು ಶಾಸನ ಸಂಪುಟ ವಿಜಯಪುರ ಜಿಲ್ಲೆಯಲ್ಲಿ ಇದರ ಬಗ್ಗೆ ದಾಖಲಾಗಿದೆ. ಇದು ಒಂದು ಮಾಹಿತಿ ಏನು ಹೇಳ್ತದೆ ಅಂದರೆ, ಇಲ್ಲೊಬ್ಬರು ವಡ್ಡಿ ವ್ಯವಹಾರಿ ಚೌಡಶೆಟ್ಟಿ ಅಂತ ಇದ್ದರು, ಹಾಗೂ ಶಂಕರ ಭಟ್ಟ ಅಂಥೇಳಿ ಒಬ್ಬರು ಸ್ವಾಮಿ ಇದ್ದರು. ಅವ್ರು ನಿರ್ಮಿಸಿದಂಥ ಒಂದು ನರಸಿಂಹ ದೇವಸ್ಥಾನಕ್ಕೆ ಬಿಲ್ಲಮ ದೇವ ಅಂಥೇಳಿ ಯಾದವ ಅಂದರೆ ದೇವೇರಿ ಯಾದವ ಚಕ್ರವರ್ತಿ ಒಂದು ಊರೊಂದು ಗ್ರಾಮವನ್ನು ದಾನ ಕೊಟ್ಟಿದ್ದು ಈ ಒಂದು ಶಾಸನ ಉಲ್ಲೇಖನ ಮಾಡ್ತದೆ. ಜೊತೆಗೆ ಅನೇಕ ಅನೇಕ ವರ್ಣ ವರ್ಣನೆಗಳನ್ನು ಈ ಶಾಸನ ಮಾಡ್ತದೆ. ಅದು ಚೌಡಶೆಟ್ಟಿಯ ವಂಶವಾಳಿ ಇರ್ಬೋದು ಅಥವಾ ಈ ಒಂದು ಪ್ರಾಂತದ ಬಗ್ಗೆ ಇರ್ಬೋದು. ಇದಕ್ಕೆ ಹಿಂದೆ ಕುಂತಳ ದೇಶ ಅಂತ ಕರಿತಾ ಇದ್ರು. ಈ ಒಂದು ವ್ಯಾಪ್ತಿಯನ್ನು ಕುಂತಳ ದೇಶ ಅಂತ ಕರಿತಾ ಇದ್ರು. ಮುತ್ತಿಗೆ ಮೂವತ್ತು ಅಂದರೆ ತರ್ದವಾಡಿ ನಾಡಿನ ಸಾವಿರ ಹಳ್ಳಿಗಳಲ್ಲಿ ಮುತ್ತಿಗೆ ಮೂವತ್ತು ಹಳ್ಳಿಗಳ ಕೇಂದ್ರ ಸ್ಥಾನ ಆಗಿತ್ತು. ಹೀಗಾಗಿ ಇದೊಂದು ಪ್ರಮುಖ ಅಗ್ರಹಾರ ಮತ್ತು ಒಂದು ಅನೇಕ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿತ್ತು. ಹಾಗೂ ಅನೇಕ ಕಲಿಕಾ ವಿದ್ಯಾರ್ಥಿಗಳು ಇಲ್ಲಿ ಬಂದು ತಮ್ಮ ಶೈಕ್ಷಣಿಕ ತರಬೇತಿಯನ್ನು ಪಡೀತಿದ್ದಾರೆ ಅಂತ ತಿಳಿದುಬರ್ತದೆ.
ಈ ಮುಕ್ತೇಶ್ವರ ಅಂತೇಳಿ ಅನ್ನುವಂಥ ಹೆಸರು ಬಂದಿದ್ದು ಐತಿಹ್ಯ ನಮಗೆ ಗೊತ್ತಿಲ್ಲ. ಆದ್ರೆ ಏನಂತಂದ್ರೆ ಇಲ್ಲಿ ನಮ್ಮ ಪೂರ್ವಜರು ಹೇಳೋ ರೀತಿ ಈ ಮುಕ್ತೇಶ್ವರನನ್ನ ಬೆಳಿಗ್ಗೆ ಎದ್ದು ಯಾವುದೇ ಯಾರ ಜೊತೆನೂ ಮಾತಾಡ್ಲಾರೆ ಬಂದು ಅವನನ್ನು ದರ್ಶನ ಮಾಡಿ ಅವ್ನ್ ಪೂಜೆ ಮಾಡಿ ಹೋದ್ರೆ ಮುಕ್ತಿ ದೊರೆಯುತ್ತ ಅನ್ನುವಂಥ ಉದ್ದೇಶದಿಂದ ಅವನ ಹೆಸರು ಮುಕ್ತೇಶ್ವರ ಅಂತ ಬಂದಿದ್ದು ನಮ್ಮ ಪೂರ್ವಜರು ನಮಗೆ ಹೇಳಿದ್ದು.
ಮುಕ್ತೇಶ್ವರ.
ಅದೇ ರೀತಿ ಇವನನ್ನು ಪ್ರತಿಷ್ಠಾಪನೆ ಮಾಡಿದ ಸಂಬಂಧ ಮುಕ್ತಗಿ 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 ಅನ್ನುವಂಥ ಊರು ಹೆಸರು ಚಾಲ್ತಿಯಲ್ಲಿತ್ತು. ಅದು ಏನಾಯಿತು, ಕಾಲಕ್ರಮೇಣ ಮುಕ್ತಗಿ ಹೋಗಿ ಜನರ ಬಾಯಿಯಿಂದ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಮುಕ್ತಗಿಯಿಂದ ಮುತ್ತಗಿ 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 ಅಂತೇಳಿ ಕನ್ವರ್ಟ್ ಆಗಿ ಮುತಗಿ ಅಂತ ನಮ್ಮಲ್ಲಿ ಹೆಸರು ಬಂತು ಅಂತನ್ನುವಂಥ ಒಂದು ಪ್ರತೀತಿ ಐತಿ ನಮ್ಮಲ್ಲಿ.
ಆಯ್ತು. ಹಾಂ, ಈ ಊರಿನ ಮೂಲ ದೇವಸ್ಥಾನ
ಇದು ಮೂಲ ದೇವಸ್ಥಾನ, ನಮ್ಮ ಮುತ್ತಗಿಯ ಮೂಲ ದೇವಸ್ಥಾನ. ಇದರ ಇದರ ತರುವಾಯ ಇನ್ನೂ ಸಾಕಷ್ಟು ಅನೇಕ ದೇವಾಲಯಗಳನ್ನು ಇಲ್ಲಿ ಕಲ್ಯಾಣ ಚಾಲುಕ್ಯರು ಕಟ್ಸಿದ್ರು ಅನ್ನುವಂಥ ಪ್ರತೀತಿ ನಮ್ಮಲ್ಲಿ ನಮ್ಮ ಪೂರ್ವಜರು ಹೇಳಿದ್ದಾರೆ ನಮ್ಗೆ.
ಒಟ್ಟು ಎಷ್ಟು ದೇವಸ್ಥಾನ ಊರ?
ಇಲ್ಲಿ ಟೋಟಲ್ ಒಂದು ಹದ ಹದಿಮೂರು ಹದಿಮೂರರಿಂದ ಹದಿನಾಲ್ಕು ಸಿಗ್ತಾವೆ. ಹದಿನಾಲ್ಕು ಹಳಿ ಪ್ರಾಚೀನ ಥರದ ದೇವಸ್ಥಾನಗಳು ಸಿಗ್ತಾವೆ ಇಲ್ಲಿ ಮುತ್ತಿಗೆಯಲ್ಲಿ. ಮತ್ತೆ
ಒಂದು ಅಂದರೆ ಮೊದಲು ಮುಕ್ತೇಶ್ವರ ದೇವಸ್ಥಾನ, ಆಮೇಲೆ ಲಕ್ಷ್ಮೀನಾರಾಯಣ, ಆಮೇಲೆ ದತ್ತಾತ್ರೇಯ ಪಾದುಕೆಗಳು, ಆಮೇಲೆ ರಾಮಲಿಂಗೇಶ್ವರ ದೇವಸ್ಥಾನ, ಆಮೇಲೆ ಗಂಟಿ ರಾಮಲಿಂಗೇಶ್ವರ ದೇವಸ್ಥಾನ ಅಂಥೇಳಿ ಮೇಲೆ ಐತೆ, ಆಮೇಲೆ ನರಸಿಂಹ ದೇವಸ್ಥಾನ, ಆಮೇಲೆ ಸಂಗಮೇಶ್ವರ ದೇವಸ್ಥಾನ, ಆಮೇಲೆ ಸಿದ್ದರಾಮೇಶ್ವರ ದೇವಸ್ಥಾನ, ಆಮೇಲೆ ಕಾಶಿಲಿಂಗೇಶ್ವರ ದೇವಸ್ಥಾನ.
ನರಸಿಂಹ ದೇವಸ್ಥಾನ. ಅಷ್ಟು ದೇವಸ್ಥಾನ ಈ ಊರಲ್ಲಿ.
ಇಷ್ಟು ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನಗಳಿವು.
ಹೌದು, ಹಾಂ ಹಾಂ.
ಆಮೇಲೆ ತಮ್ಮ ತಮ್ಮ ಜಾತಿ ಪ್ರಕಾರ ಅವರು ಸಾಕಷ್ಟು ದೇವಸ್ಥಾನಗಳೇ ನಿರ್ಮಾಣ ಆಗಿದ್ದಾವೆ.
ಇತ್ತೀಚೆಗೆ ನಿರ್ಮಾಣ ಮಾಡ್ಕೊಂಡಾರ.
ಹಾಂ
ಪುರಾತನ ಇರೋದು ಇಷ್ಟು ದೇವಸ್ಥಾನ.
ಹಾಂ ಪುರಾತನ ದೇವಸ್ಥಾನಗಳಂದರೆ ಇಷ್ಟು.
ಸುಮಾರು ಹನ್ನೊಂದು ನೂರು ವರ್ಷಗಳ ಹಿಂದಿನ ದೇವಸ್ಥಾನಗಳು.
ಹ್ಞೂ ಹಿಂದಿನ ದೇವಸ್ಥಾನಗಳಿವೆಲ್ಲ.
ಎಲ್ಲ ದೇವಸ್ಥಾನಗಳು ಹಿಂದಿಂದು ಎರಡು ಪುಷ್ಕರಣಿಗಳಿದ್ದಾವೆ.
ಹಾಂ ಹಾಂ.
ಎರಡಿಲ್ಲ, ಮೂರು.
ಮೂರು ಅವ್ರಿ?
ಹಾಂ, ಮೂರು ಅವೆ.
ಮೂರು ಮೂರು ಇಲ್ಲಿ.
ಎಲ್ಲೆಲ್ಲ ಅವ್ರಿ?
ಹಾಂ ಹೌದು.
ಈ ಇದು ಒಂದು, ಆಮೇಲೆ ಈ ಊರು ಬಾವಿ ಅಂತೀವಿ ನಾವು, ಆಮೇಲೆ ಬಂಕಪ್ಪನ ಬಾವಿ ಅಂಥೇಳಿ ಅಲ್ಲಿ ಸುಳ್ಬಾಯರ ಅಂತೇಳಿ ಅದಾರ, ಅವ್ರ ಮನೆ ಹತ್ರನೇ, ಅವ್ರ ಮನೆ ಎದುರಿಗೇನೆ ಅದ.
ಹಾಂ
ಆಮೇಲೆ ತೀರ್ಥ ಬಾವಿ ಅಂಥೇಳಿ ಮೇಲೆ
ಆಮೇಲೆ ಅಲ್ಲಿ ನರಸಪ್ಪನ ಗುಡಿ ಹತ್ರ ಒಂದೈತಿ ಪುಷ್ಕರಣಿ.
ದೊಡ್ಡ ಬಾವಿ, ಅದು ತೀರ್ಥ ಬಾವಿ ಅಂತ ಹೇಳ್ತೀವಿ ನಾವು.
ಇದು ಇದು ಪುಷ್ಕರಣಿ. ಇದು ಏಕಕೂಟ ದೇವಸ್ಥಾನ. ಇದೇನದ ನವರಂಗ. ಈ ನವರಂಗದೊಳಗೆ ಭುವನೇಶ್ವರಿ ಒಳಗೆ ಏನೈತಿ ನವಗ್ರಹಗಳದ ಇದು ಶಿಲ್ಪ ಐತಿ. ಆಮೇಲೆ ಮುಂದೆ ಹೋದ್ರೆ ಇದು ಅಂತರಾಳ, ಒಂದು ಗರ್ಭಗುಡಿ. ಇಲ್ಲಿ ಒಳಗೆ ಶಿವಲಿಂಗವನ್ನ ಸ್ಥಾಪನೆ ಮಾಡಿದ್ದಾರೆ.
ಯಾವ
ಇದು ಕಾಶಿ ವಿಶ್ವನಾಥ ದೇವಾಲಯ ಅಂತ ಕರೀತಾರೆ. ಆದ್ರೆ ಇಲ್ಲಿ ಎರಡು ನೋ ಗಮನಿಸಬೇಕಾಗಿರೋದು ಏನಂತಂದ್ರೆ ಇಲ್ಲಿ ಜಯ ವಿಜಯರನ್ನ ಪ್ರತಿಷ್ಠಾಪನೆ ಐತಿ. ಇವೆರಡು ಈ ದೇವಾಲಯಕ್ಕೆ ಎರಡು ದೇವ ಕೋಷ್ಟಕಗಳದಾವ. ಆ ಕಡೆ ಒಂದು, ಈ ಕಡೆ ಒಂದು. ಇಲ್ಲಿ ಯಾವುದೇ ರೀತಿ ಮೂರ್ತಿಗಳು ಕಾಣ ಸಿಗೋದಿಲ್ಲ ನಿಮಗೀಗ. ಏನಂತಂದ್ರೆ ಒಳಗೆ ಗರ್ಭಗುಡಿ ನೋಡುವುದಾದ್ರೆ ಇಲ್ಲಿ ಜಯ ವಿಜಯರು ಇಬ್ರು ಇದ್ದಾರೆ. ಇದು ಇಲ್ಲಿ ಒಳಗೇನೈತಿ, ಶೈವ ಪದ್ಧತಿ ಒಳಗೆ ಲಿಂಗ ಇದೆ. ಅದ್ರ ಬಗ್ಗೆ ನಮ್ಗೆ ಇಷ್ಟು ಮಾಹಿತಿ ಇದೆ. ಇಲ್ಲಿ ಭುವನೇಶ್ವರ ಒಳಗೆ ಪದ್ಮ ಇದೆ.
ಹನ್ನೆರಡನೇ ಶತಮಾನದೊಳಗೆ ಆದಂಥ ದೇವಸ್ಥಾನ ರೀ ಇದು. ರಾಮಲಿಂಗೇಶ್ವರ ದೇವಸ್ಥಾನ, ಕಾಶಿಲಿಂಗೇಶ್ವರ ಅಂತ ಹೇಳಿ ಕರೀತಾರೆ.
ಹ್ಞೂ ಹ್ಞೂ
ಒಳಗೆ ಲಿಂಗು ಅದ. ಇದು ಎರಡು ಬಾಗಿಲಿಗೆ ಸುಂದರವಾದ ಮೂರ್ತಿ ಅವ, ಮೇಲೆ ಗಣೇಶ ಮೂರ್ತಿ ಅದ ರೀ.
ಹಾಂ ಹಾಂ
ಇಷ್ಟು ಈ ದೇವಸ್ಥಾನದ ಐತಿಹ್ಯ. ಔರಂಗ ಭಾಗ ಮೇಲೆ ಮೇಲ್ಛಾವಣಿ, ನವಗ್ರಹಗಳು ಸುಂದರವಾದ ಕೆತ್ತನೆಯಿಂದ ಕೂಡಿರುತ್ತದೆ.
ಹಾಂ. ಮೇಲ್ಛಾವಣಿ ಭುವನೇಶ್ವರ.
ಹೊರಗಡೆ ಗೌರಿಶಂಕರ ದೇವಸ್ಥಾನ ಇದೆ.
ಹಾಂ ಸರ್.
ಇದು ಎಡಗಡೆ ಅಂತೇಳಿ ಅಕ್ಕ ಮಹಾದೇವಿ ದೇವಸ್ಥಾನ ಇದೆ.
ಅಕ್ಕಮಹಾದೇವಿ
ಹಾಂ, ಬಲಗಡೆ ಏನಂತ್ರಿ ಸಂಗಮೇಶ್ವರ ದೇವಸ್ಥಾನ ಇದೆ.
ಈ ಊರಿಗೆ ದೊಡ್ಡ ದೇವಸ್ಥಾನ,
ಹಾಂ, ದೇವಸ್ಥಾನ ರೀ. ನಮ್ಮ ಊರಿಗೆ ಚಟ್ಟಿ ಅಮಾವಾಸ್ಯೆ ದೊಡ್ಡ ಜಾತ್ರೆ ಆಗ್ತದೆ. ಹ್ಞೂ ರೀ,
ಜಾತ್ರೆ ಆಗ್ತದೆ. ಮುತ್ತಗಿ ಗ್ರಾಮದ ದೊಡ್ಡ ದೇವಸ್ಥಾನ ದೇವಸ್ಥಾನ
ದೊಡ್ಡ ದೇವಸ್ಥಾನ ರೀ. ಹ್ಞೂ ರೀ.
ಇದು. ಇದು ಮುತ್ತಿ ಗ್ರಾಮದ ಗೌರಿಶಂಕರ ದೇವಸ್ಥಾನ. ನಾನು ನಿಂತಿರುವಂಥ ಭಾಗ ಒಂದು ಈಗೇನು ಬಂದಿರೋದು ಮುಖಮಂಟಪ. ಇದು ನವರಂಗ ಭಾಗ. ಈ ಎದುರುಗಡೆ ಇದು ಗರ್ಭಗುಡಿ ಇರಬೇಕಾಗಿತ್ತು, ಇಲ್ಲ. ಬಟ್ ಇಲ್ಲಿ ಒಂದು ಗೌರಿಶಂಕರದ ಒಂದು ಮೂರ್ತಿಯನ್ನು ನಾವು ನೋಡ್ತೇವೆ. ಈ ಕಡೆ ಅಕ್ಕಮಹಾದೇವಿ ಮೂರ್ತಿ ನೋಡ್ತೇವೆ. ಈ ಕಡೆ ನೇರವಾಗಿ ಹಾಂ ಸಂಗಮೇಶ್ವರ ದೇವಸ್ಥಾನದ ಮೂರ್ತಿಯನ್ನು, ಶಿವಲಿಂಗವನ್ನು ನಾವು ನೋಡ್ತೀವಿ. ಇದು ಗೌರಿಶಂಕರ ದೇವಸ್ಥಾನದ ಒಳ ಒಳಭಾಗದಲ್ಲಿರುವಂಥ ಗೋಡೆ ಮೇಲಿರುವಂಥ ಶಾಸನ. ಇಲ್ಲಿ ನೋಡ್ತಾ ಇದ್ರಿ ಶಿವನ ಶಾಸನ ಹೇಗೆ ಹೇಳ್ತಾರೆ ಅಂದರೆ ಶಿವನ ದೇವಸ್ಥಾನದ ಶಾಸನ ಇದು. ಸೂರ್ಯ, ಚಂದ್ರ ಮತ್ತು ಶಿವ. ಇಲ್ಲಿ ನಂದಿ ನೋಡ್ತೀರಿ. ಇದು ಶಿವನ ದೇವಸ್ಥಾನದ ಶಾಸನ. ಇದು ಶಿವನ ದೇವಸ್ಥಾನ. ಇಲ್ಲಿ ಹಳೆಗನ್ನಡ ಬರೆದಿದೆ. ಬಟ್ ಇದೇನಂದರೆ ಇಲ್ಲಿ ಕತ್ತಲೆ ಇರೋದ್ರಿಂದ ಇದು ಯಾವ ಶಾಸನ ಅಂಥೇಳಿ ನಮ್ಗೆ ಗುರುತಿಸೋದು ಕಷ್ಟ. ಯಾವ ದೇವಸ್ಥಾನದ ಉಲ್ಲೇಖನ ಮಾಡಿದೆ ಅಂಥೇಳಿ ನಮಗೆ ಇದು ಅಕ್ಷರಗಳನ್ನು ಗುರುತಿಸೋದು ಕಷ್ಟ. ಹೀಗಾಗಿ ಇದು ಶಿವನ ದೇವಸ್ಥಾನ ಅನ್ನೋದು ನಿಖರವಾಗಿ ಹೇಳ್ಬೋದು. ಇದು ನೋಡ್ತೀರಿ, ಈ ಶಾಸನ ಪಕ್ಕದಲ್ಲಿ ಈ ಶಾಸನ ಇದೆ ನೋಡ್ತಾ ಇದ್ರಿ. ಇದು ಇದನ್ನು ಕೂಡ ಶಿವನ ಶಾಸನ. ಯಾಕಂದರೆ ಶಿವಲಿಂಗ ಇದೆ, ಇಲ್ಲಿ ನಂದಿ ಇದೆ, ಸೂರ್ಯ ಚಂದ್ರ ನೋಡ್ತೇವೆ. ಇದು ಕೂಡ ನಮಸ್ತುಭ್ಯಂ ಶಿರಶ್ಚಂದ್ರ ಅಂತ ಫಸ್ಟಿಗೆ ಅಂದರೆ ಪ್ರಾರಂಭ ಆಗೋದು ಶಿವನ ದೇವಸ್ಥಾನದ್ದು. ಇದು ಶಾಸನ, ಶಿಲಾಶಾಸನ ಶಿವನ ದೇವರ ಒಂದು ಶಿಲಾಶ ದೇವಸ್ಥಾನದ ಶಿವ ದೇವಾಲಯದ ಒಂದು ಶಿಲಾಶಾಸನ ಅಂತ ಹೇಳಬಹುದು. ಇಲ್ಲಿ ಸಂಗಮನಾಥನ ದೇವಸ್ಥಾನ ಅಪೋಸಿಟ್ ಏನು ಇಲ್ಲಿ ನೋಡ್ತೇವೆ, ಇಲ್ಲಿ ಅಕ್ಕಮಹಾದೇವಿ ಒಂದು ಮೂರ್ ಮೂರ್ತಿಯ ಪಕ್ಕದಲ್ಲಿರುವಂಥ ಒಂದು ಮೂರ್ತಿ ಉಮಾಮಹೇಶ್ವರ, ಅರ್ಧ ಶಿವ ಅರ್ಧ ಪಾರ್ವತಿ, ಉಮಾಮಹೇಶ್ವರದ ಒಂದು ಶಿಲ್ಪ ಇಲ್ಲಿ ಕಾಣಬಹುದು. ಇದು ಸಂಗಮನಾಥ ದೇವಸ್ಥಾನ, ಗೌರಿಶಂಕರ ದೇವಾಲಯ. ಇದು ನೋಡ್ತಾ ಇದ್ರೆ ಇದು ಗೌರಿಶಂಕರ ದೇವಾಲಯ ಮುಖಮಂಟಪ, ನವರಂಗ, ಇದು ಅಂತರಾಳ, ಇದು ಗರ್ಭಗುಡ.
ಇದು ಕೂಡ ಕಲ್ಯಾಣ ಚಾಲುಕ್ಯರ ಕಾಲದ ಒಂದು ಆ, ಅದ್ಭುತವಾದಂಥ ದೇವಸ್ಥಾನ. ನಾವೇನೀಗ ನೋಡಿದೆ ಲಕ್ಷ್ಮೀನಾರಾಯಣ ದೇವಸ್ಥಾನ ನೋಡಿದೀವಲ್ಲ, ಅದಕ್ಕಿಂತಲೂ ಬೃಹತ್ತಾದಂಥ ಒಂದು ಆ, ನವರಂಗ ಕಂಬಗಳು ಇಲ್ಲಿ ಇದ್ದಾವೆ. ಇದೇ ಸೇಮ್ ಇದೇ ರೀತಿಯ ಒಂದು ಕಂಬಗಳು ನಾವು ಮುನಗುಳಿ ರಾಮೇಶ್ವರ ದೇವಸ್ಥಾನದಲ್ಲೂ ಕಾಣ್ತೇವೆ.
ಕಲ್ಮೇಶ್ವರ ಮಂದಿರ ಮತ್ತೊಂದು ಐತಿಹಾಸಿಕ ದೇವಸ್ಥಾನವಾಗಿದ್ದು, ಸದ್ಯ ದೇವಾಲಯದ ಗರ್ಭಗೃಹ ಮಾತ್ರ ಉಳಿದುಕೊಂಡಿದ್ದು, ಒಳಗಡೆ ಶಿವಲಿಂಗವನ್ನು ಪೂಜಿಸಲಾಗುತ್ತದೆ. ಊರ ಹೊರಗಿರುವ ಸಿದ್ದರಾಮೇಶ್ವರ ದೇವಾಲಯ ಸಹ ಚಾಳುಕ್ಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಮುತ್ತಗಿಯಲ್ಲಿನ ಶಾಸನಗಳಲ್ಲಿ ಅತಿ ಹೆಚ್ಚು ಉಲ್ಲೇಖ ಮಾಡಿರುವುದು ಕೇಶವನ ದೇವಾಲಯದ ಬಗ್ಗೆ. ಊರಿನ ಒಂದು ಓಣಿಯಲ್ಲಿ ಈಗಲೂ ಚಾಲುಕ್ಯ ಕಾಲದ ಕೇಶವ ಮೂರ್ತಿಯನ್ನು ಕಾಣಬಹುದು. ಸ್ಥಳೀಯರು ಇದನ್ನು ನಾರಾಯಣ ಎನ್ನುತ್ತಾರೆ.